ಜಂಬಗಿ ಸಮೂಹ ಸಂಸ್ಥೆಗಳಿಂದ ಅದ್ಧೂರಿಯಾಗಿ ಜರುಗಿದ 70ನೇ ಕನ್ನಡ ರಾಜ್ಯೋತ್ಸವ. ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ S S Jambagi Memorial Education and Charitable ಟ್ರಸ್ಟ್ನ ಸಮೂಹ ಸಂಸ್ಥೆಗಳಿಂದ ಅತ್ಯಂತ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಜರುಗಿತು. ಕನ್ನಡ ಶಲ್ಲೆ ಕೊರಳಲ್ಲಿ ಧರಿಸಿದ ವಿದ್ಯಾರ್ಥಿಗಳು ತಾಯಿ ಭುವನೇಶ್ವರಿಗೆ ಜೈ, ಕನ್ನಡಕ್ಕೆ ಜಯವಾಗಲಿ ಎಂಬ ಘೋಷಣೆ ಕೂಗುತ್ತಾ ಆಶೀರ್ವಾದ ಆಸ್ಪತ್ರೆಯಿಂದ ಮಹಾವಿದ್ಯಾಲಯದವರೆಗೆ ಬೈಕ್ ರ್ಯಾಲಿ ನಡೆಸಿದರು.
ಜಂಬಗಿ ಸಮೂಹ ಸಂಸ್ಥೆಗಳ ವತಿಯಿಂದ 70ನೇ ಕರ್ನಾಟಕದ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇದರ ಅಂಗವಾಗಿ ಈಗಾಗಲೇ ಒಂದು ಕಾರ್ಯಕ್ರಮವನ್ನು ನಮ್ಮ ಮಹಾವಿದ್ಯಾಲಯದಲ್ಲಿ ಆಯೋಜಿಸಿ, ಅದರ ಅಂಗವಾಗಿ ಇವತ್ತು ಒಂದು ಹಾರುಗೇರಿ ಊರಲ್ಲಿ ಬೈಕ್ ರ್ಯಾಲಿ ಇರ್ಬೋದು, ಕಾರುಗಳ ರ್ಯಾಲಿ ಇರ್ಬೋದು, ಈ ಬೃಹತ್ ರ್ಯಾಲಿಯನ್ನು ಕರ್ನಾಟಕದ ರಾಜ್ಯೋತ್ಸವದ ಅಂಗವಾಗಿ ನಾವು ಇಲ್ಲಿಂದ ಪ್ರಾರಂಭ ಮಾಡಿ ನಮ್ಮ ಮಹಾವಿದ್ಯಾಲಯದವರೆಗೆ ಎಲ್ಲ ವಿದ್ಯಾರ್ಥಿಗಳು ಅದರ ಧ್ವಜದ ಸಮೇತವಾಗಿ ಮೆರವಣಿಗೆಯಲ್ಲಿ ಸಾಗ್ತಾ ಇದ್ದಾರೆ. ಇವತ್ತು ಅತ್ಯಂತ ಮಹತ್ವದ ದಿನ ಕರ್ನಾಟಕದ ಇತಿಹಾಸದಲ್ಲಿ. ನಾವು ನೀವೆಲ್ಲರೂ ಕನ್ನಡಿಗರು, ಅವರಿವರು ಎನ್ನದೇ ಎಲ್ಲ ಭಾಷಾಂತರಗಳು. ಕನ್ನಡದಲ್ಲಿ ಬಹಳಷ್ಟು ಭಾಷೆಗಳಿದ್ದಾವೆ. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಹೀಗಾಗಿ ಹಲವು ಭಾಷೆಗಳು ಬೇರೆ ಬೇರೆಯಾಗಿದ್ದರೂ ಕೂಡ ನಾವೆಲ್ಲರೂ ಕರ್ನಾಟಕದ ಜನರು ಒಂದೇ. ನಮ್ಮ ಕರ್ನಾಟಕದ ಅಭ್ಯುದಯಕ್ಕಾಗಿ, ಕರ್ನಾಟಕದ ಏಳಿಗೆಗಾಗಿ, ಕರ್ನಾಟಕದ ಏಕೀಕರಣಕ್ಕಾಗಿ ನಾವೆಲ್ಲರೂ ಒಂದುಗೂಡಿ ಕರ್ನಾಟಕದ ಇತಿಹಾಸದಲ್ಲಿ ಇನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡ ನಾಡು ನುಡಿ ಜಲದ ಸಲುವಾಗಿ ಹೋರಾಟ ಮಾಡಿ, ನಮ್ಮ ಎಸ್ಪೆಷಲಿ ಈ ಭಾಗದ ಕರ್ನಾಟಕದ ಜನರು, ನಾವು ಮಹಾರಾಷ್ಟ್ರದ ಸಮೀಪ ಇರೋದರಿಂದ ಮರಾಠಿ ಭಾಷಿಕರ ಸಂಖ್ಯೆಯನ್ನು ಕಡಿಮೆ ಮಾಡಿ, ಮರಾಠಿ ಭಾಷಿಕರ ಪ್ರಭಾವವನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಕರ್ನಾಟಕ ಮಾಡಿ ಕಡಿಮೆ ಮಾಡಿ, ಅಖಂಡ ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಕರ್ನಾಟಕದ ಧ್ವಜವನ್ನು ಮೂಲೆ ಮೂಲೆಗಳಲ್ಲಿ ಹರಡಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಕರ್ನಾಟಕದ ಈ ಮೆರವಣಿಗೆಗೆ ಸಹಕಾರ ಕೊಟ್ಟಂತ ನಮ್ಮೆಲ್ಲ ವಿದ್ಯಾರ್ಥಿಗಳು ಹಾಗೂ ಪತ್ರಕರ್ತ ಮಿತ್ರರಿಗೂ ಕೂಡ ಈ ಶುಭ ಸಂದೇಶವನ್ನು ಹೇಳ್ತಾ, ಜೈ ಕರ್ನಾಟಕ, ಜೈ ಹಿಂದ್. ನಮಸ್ಕಾರ. ಸಹಜವಾಗಿ ನಮ್ಮಲ್ಲಿ ಈ ಮೀಡಿಯಾಗಳಿಂದ, ಫೇಸ್ಬುಕ್ ಇರ್ಬೋದು, ವಾಟ್ಸಾಪ್ ಇರ್ಬೋದು, ಈ ಮೀಡಿಯಾಗಳಿಂದ ಹಾಗೂ ಆಂಗ್ಲ ಮಾಧ್ಯಮ ಶಾಲೆಗಳಿಂದ ಪ್ರಭಾವದಿಂದಾಗಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಎಲ್ಲ ಪಾಲಕರು, ಶಿಕ್ಷಕರು ಇಂಗ್ಲಿಷ್ ಕಡೆಗೆ ಅಥವಾ ಬೇರೆ ಭಾಷೆಗಳ ಪ್ರಭಾವಕ್ಕೆ ಒಳಗಾಗ್ತಾ ಇದ್ದಾರೆ. ಆದರೆ ಹಳ್ಳಿಗಳಲ್ಲಿ ಇನ್ನೂ ಕೂಡ ಕರ್ನಾಟಕದಲ್ಲಿ ಕನ್ನಡದ ಭಾಷೆ ಜೀವಂತವಾಗಿದೆ. ನಮ್ಮ ಭಾಷೆಯನ್ನು ಕಲಿಯೋಣ, ಬೇರೆ ಭಾಷೆಗಳನ್ನ ಕಲಿಬಾರ್ದಂತ ಏನೋ ಅಭ್ಯಂತರ ಇಲ್ಲ. ನಾವು ಬೇರೆ ಕಡೆ ಹೋಗ್ಬೇಕಾಗ್ತದೆ, ನಮ್ಮ ಬಾರ್ಡ್ರಲ್ಲಿ ಇದ್ದುಕೊಂಡು ನಾವು ಮಹಾರಾಷ್ಟ್ರದವ್ರು ಹೋಗ್ಬೇಕಾಗ್ತದೆ, ಮಹಾರಾಷ್ಟ್ರದವರು ಕನ್ನಡದಲ್ಲಿ ನಾವು ಇದು ಅನಿವಾರ್ಯ. ಕೆಲವೊಂದು ವ್ಯವಹಾರಗಳಿಗೆ ನಾವು ಅವ್ರ ಜೊತೆಗೆ ಸಂಪರ್ಕ ಇಟ್ಕೊಳ್ಳೇಬೇಕು. ಆದರೆ ಮೂಲವಾಗಿ ಎಲ್ಲ ಜನರು ಕೂಡ ತಮ್ಮ ಮಾತೃಭಾಷೆಯಲ್ಲೇ ಮಾತಾಡಬೇಕು, ಮಾತೃಭಾಷೆಯನ್ನೇ ಕಲಿಬೇಕು. ಹೆಚ್ಚಿನ ಮುಂದೆ ಹೋದಾಗ ವ್ಯಾಸಂಗಕ್ಕಾಗಿ ನಾವೆಲ್ಲ ಭಾಷೆಗಳನ್ನು ಕಲಿಯುವುದು ಕಡ್ಡಾಯ, ಕಲೀಲೇಬೇಕು. ಯಾಕಂದರೆ ನಮ್ಮಲ್ಲಿ ವೈದ್ಯಕೀಯ ಇತಿಹಾಸದಲ್ಲಿ ನಮ್ಮ ಕನ್ನಡದಲ್ಲಿ ಸಲಕರಣೆಗಳಿಲ್ಲ. ನಾವು ಇಂಗ್ಲೀಷನ್ನು ಕಲೀಲೇಬೇಕು. ಆಮೇಲೆ ಔಷಧಿಗಳನ್ನ ಕನ್ನಡ ಇಂಗ್ಲೀಷ್ನಲ್ಲಿ ಬರೀಲೇಬೇಕು. ಆದರೂ ಕೂಡ ಕನ್ನಡ ವ್ಯಾಮೋಹ, ಕನ್ನಡದಲ್ಲಿ ಮಾತಾಡೋದು, ಇದೆಲ್ಲ ವಿದ್ಯಾರ್ಥಿಗಳಿಗೆ, ಮುಂದಿನ ಜನಸಂಖ್ಯೆಗೆ ಇದು ಅವಶ್ಯಕತೆ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಶಿಕ್ಷಣ ಸಂಸ್ಥೆಯ ಉಪನ್ಯಾಸಕ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪ್ರತಿನಿಧಿ ವಿಠ್ಠಲ್ ಬಡಿಗೇರ್, victory 9 TV, Raybag.